Hey guys, ಎಲ್ಲರಿಗೂ ನಮಸ್ಕಾರ. ನೀವು ನೋಡಾತಿರಿ Created Abhi YouTube channel. ನಾ ಇವತ್ತೆಲ್ಲ ಬಂದೇವಪ್ಪ ಅಂತಂದ್ರೆ ದಾಂಡೇಲಿಗೆ, ಅಂದ್ರೆ ದಾಂಡೇಲಿ ಹತ್ರ ಗಣೇಶ್ ಗುಡಿ ಅಂತ ಐತ್ಲ, ಇಲ್ಲಿ ವಿಸಲ್ ವುಡ್ ರೆಸಾರ್ಟ್ನ್ಯಾಗ ಅದೇವಿ. ನೋಡ್ರಿ ವ್ಯೂ ಹೆಂಗೈತಂತ. ನಮ್ಮ ರೂಮ್ ತೋರಿಸ್ತೇನೆ ಅಂತ ಬರ್ರಿ ನಿಮ್ಗೆ. ಸುಪ್ರೀತ ನಾ ಮಲ್ಕೊಂಡಾನ.
Good night guys.
ಒಂದು ಟಿವಿ ಕೊಟ್ಟಾರಿ ಟಿವಿ ನೋಡಕ್ಕೆ, ಸುಪ್ರೀತನ ಟಿವಿ ನೋಡಕ್ಕೆ. ಮತ್ತು ಆಮೇಲೆ ಇಲ್ಲಿ ಚಾ ಮಾಡ್ಕೊಳಕ್ರಿ, ಬಿಸಿ ಬಿಸಿ ಚಾ,
ನೀ ಚಾ ಕೊಡೋದ್ಲಿ ಅದಕ್ಕೆ ತೋರ್ಸತಿ.
ಬಿಸಿ ಬಿಸಿ ಚಾ ಅಂದ್ರೆ ಚಾ ಮಾಡ್ಕೊಲ್ಲಿ ಅಂತ ನಿಂಗೆ ಮಾಡ್ಕೊಡ್ತೇನಲ್ಲ ಚಾ.
ಬ್ಯಾಡ ಬ್ಯಾಡ ಪ್ಲೀಸ್ ಬ್ಯಾಡ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನಮ್ಮ ಸಾಮಿ ಎಲ್ಲದ ಅಂದ್ರೆ ರೀ, ಇಲ್ಲಿ ಲಗೇಜ್ ಇಡ್ತೀವಲ್ರಿ, ಈ ಕಪಾಟ್ನ್ಯಾಗ ಬಂದು ಕೂತ ನೋಡ್ರಿ. ಈಗ ಊಟದ ಟೈಮ್ ಆತು, ಊಟಕ್ಕೆ ಹೋಗೋಣ ಅಂತ ಬರ್ರಿ. ಏನೇನೈತೆ ಅಂತೇಳಿ ತೋರಿಸ್ತೀನಿ ಬರ್ರಿ. ಇಲ್ಲಿ ಊಟಕ್ಕೆ ಏನೇನು ಮಾಡಿದ್ರು ಅಂದ್ರೆ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಇತ್ತು, ವೆಜ್ ತಿನ್ನೋರಿಗೆ ವೆಜ್ ಇತ್ತು. ನಾವು ಎರಡೂ ಮಿಕ್ಸ್ ಹಾಕೊಂಡಿದ್ವಿ. ನಾನು ಸುಪ್ರೀತ ನಾ ಮಸ್ತ್ ಬ್ಯಾಟಿಂಗ್ ಮಾಡಿದ್ವಿ. ಮತ್ತೆ ಇಲ್ಲಿ ಸೆಲ್ಫ್ ಸರ್ವಿಸ್ ಇರ್ತೈತಿ, ನೀವು ಎಷ್ಟು ಬೇಕಷ್ಟು ಹಾಕೋಬಹುದು. ಊಟ ಮಾಡಿ ಬೋಟಿಂಗ್ ಮಾಡ್ಬೇಕಂತೇಳಿ ಬೋಟಿಂಗ್ ಕಡೆ ಬಂದಿವ್ರಿ. ಇಲ್ಲಿ ಒಬ್ಬರಿಗೆ ಟಿಕೆಟ್ ಪ್ರೈಸ್ ಎಷ್ಟೈತೆ ಅಂದ್ರೆ ಒನ್ ಫಿಫ್ಟಿ ಐತ್ರಿ ಒಬ್ಬರಿಗೆ. ಈಗ ನಾವು ಬೋಟಿಂಗ್ ಗಿಟಿಂಗ್ ಎಲ್ಲ ಮಾಡಿದ್ವಿ. ಈಗ ಸೈಕ್ಲಿಂಗ್ ಮಾಡಕ್ ಹೊಂಟೇವಿ, ಸ್ಕೈ ಸೈಕ್ಲಿಂಗ್. ಬರ್ರಿ ಹೋಗೋಣ. ಈಗಿನೂ ನಾನು ಸುಪ್ರೀತ ಗಟ್ಟಿ ಧೈರ್ಯ ಮಾಡಿ ಸೈಕಲ್ ಹತ್ತಿದೇವು ರೀ. ಅಲ್ಲಿ ದನ್ನ ಬೆಲ್ಟ್ ಮತ್ತು ಆಮೇಲೆ ಹೆಲ್ಮೆಟ್ ಹಾಕಿದೇನಿ ರೀ ಸೇಫ್ಟಿಗೆ. ಅದಾದ್ಮೇಲೆ ಬಿಟ್ಟು ನೋಡ್ರಿ ಸೈಕಲ್. ಸ್ವಲ್ಪ ಮುಂದೆ ಹೋಗಿ ತಳ ನೋಡಿದ್ರೆ ಫುಲ್ ನೀರು ರೀ, ಸ್ವಲ್ಪ ಅಂಜಿಗೆ ಬರಾಕತ್ತೈತಿ ನಮಗೆಲ್ಲ. ಇದ್ರದ್ದು ಟಿಕೆಟ್ ಪ್ರೈಸ್ ಎಷ್ಟೈತೆ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿ ಐತ್ರಿ ಒಬ್ಬರಿಗೆ. ಅಂತೂ ಇಂತೂ ನಾನು ಸುಪ್ರೀತ ಒಂದು ರೌಂಡ್ ಹಾಕೊಂಡು ಬಂದಿವಿ ರೀ. ನೀವು ಯಾರೇ ಇಲ್ಲಿ ಹೋದ್ರಿ ಅಂದ್ರೆ ಇದನ್ನೊಂದು ಟ್ರೈ ಮಾಡಿ ಬರ್ರಿ, ಮಸ್ತ್ ಐತಿ ಇದು. ನೀವು ಇದನ್ನ ಎಲ್ಲರ ಟ್ರೈ ಮಾಡಿದ್ರಿ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಇದಾದ್ಮ್ಯಾಗ ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋದ್ವಿ ರೀ. ಸ್ವಿಮ್ಮಿಂಗ್ ಪೂಲ್ ಭಾಳ ಡೀಪ್ ಇತ್ತು ರೀ, ನಮಗಂತೂ ಸ್ವಿಮ್ಮಿಂಗ್ ಬರಂಗಿಲ್ಲ. ಅದಕ್ಕೆ ನಾವು ಲೈಫ್ ಜಾಕೆಟ್ ಹಾಕೊಂಡು ಸ್ವಿಮ್ಮಿಂಗ್ ಪೂಲಿಗೆ ಇಳಿದ್ವಿ ರೀ.
ಫ್ರೆಂಡ್ಸ್, ಈಗ ಸ್ವಿಮ್ಮಿಂಗ್ ಐತಿ ಎಲ್ಲ ಮುಗ್ಸ್ಕೊಂಡ್ ಬಂದೀವಿ ರೀ, ರೂಮಿಗೆ ಬಂದೇವಿ. ಈಗ ನಮ್ಮ ಸುಪ್ರೀತನ ಏನು ಮಾಡತ್ತನಪ್ಪ ಅಂತಂದ್ರೆ ಚಾ ಮಾಡ್ತಾನ್ರಿ. ನೋಡ್ರಿ ನೀವು ಬರ್ರಿ.
ನಾಲ್ಕು ಸಾಮಗ್ರಿ ಬರೇ ಬರೇ ನಾಲ್ಕು ಸಾಮಗ್ರಿ.
ಹಾ ಹಾ
ಫಸ್ಟ್ ಏನ್ ಹಾಕೋದು? ಬ್ರೂ ಬ್ರೂ
ಹಾ ಬ್ರೂ
ಬರು ಬರು
ಬ್ರೂ ತಿಂದ ಬ್ರೂ ಹಾಕ್ಯವ್.
ಅಂದ್ರೆ ಏನ್ ತೀಲಿಲ್ಪ.
ಅದೇನಾಗ್ಬಿಟ್ಟೈತೆ ಅಂದ್ರೆ ರೀ, ಇಲ್ಲಿದ ಸ್ವಿಚ್ ಹೋಗಿದಂಗೆ ಐತ್ರಿ ಇದು, ಇಲ್ಲಿ ಚಾಲು ಆಗ್ಲಿಲ್ಲ ರೀ ಅದು. ಅದಕ್ಕೆ ನಮ್ಮ ಸುಪ್ರೀತನ ಏನು ಮಾಡಿದ್ ಗೊತ್ತೈತೇನ್ರಿ, ಅದು ಒಂದು ಇಲ್ಲಿ ತಂದಿಟ್ಟಾನ್ರಿ ಅದು.
ಹಾಗಂದ್ರೆ ಬಿಡು.
ನಮಸ್ಕಾರ ಎಲ್ಲರಿಗೂ.
ಪಟಾಪಟ ಮಾಡಪ್ಪ ನೀನು.
ಲಾ ನೋಡುವ ಇಲ್ಲಿ ಆತ್ಲ ಸಾಕ್ಲ ಇಟ್ಟ ಏನೇನು ಇಟ್ಬೇಕು? ಆಮೇಲೆ ಶುಗರ್ ಹಾಕೋಣ.
ಶುಗರ್ ಹಾಕತ್ತಾನ್ರಿ.
ಶುಗರ್ ಏನು ಇಟ್ಟಾಗಳೈತ್ಲ?
ಆಗ್ಲಿ,
ಉಪ್ಪಿನ ಗದ್ಲೆ ತೋ ಮಚ್ಚ ಖರೆ.
ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡು, ಉಪ್ಪು ಏನು ಸಕ್ಕರೆ ಹಾಕ್ತಂತ ತಡಿಲ್ಲ.
ಇದು ಹಾಕಿದ
ಏ
ಥೋ ನೀನ ಏನದಳ್ರಿಪ್ಪ ಈಕಿ. ಬಿಡು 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 ಬಿಡ ಬಿಡು ಬಿಡು ಬಿಡು
ಸಾಕು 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 ಸಾಕು
ಹಾಲು ಹಾಕ್ಬೇಕದ್ ಹಾಲು.
ಬಿಡು ಬಿಡು.
ಹಾಕೈ ತಗೋ ಅದು.
ಛಾ ಛಾ ಆಗೈತಿ.
ಸುಪೆ ಹಾಕತ್ತಿಲ್ಲ ನೋಡು.
ಹ್ಞೂ ಹಾಕಿತ್ತೋಪ, ನೀ ಏನು ಇದು ಮಾಡಕ್ ಹೋಗ್ಬೇಡ.
ಹ್ಞೂ ಹಾಕ್ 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 ಕ್ಲೋಸ್ ಕ್ಲೋಸ್ ಕ್ಲೋಸ್.
ಆತಾನ
ಹೆಂಗಾರ
ಹಾಂ ಸ್ಟಾರ್ಟ್.
ಹೊಸ
ಬಟನ್ ಬಟನ್ ಸ್ಟಾರ್ಟ್ ಮಾಡ್ಲ.
ಶೇಕ್ ಮಾಡೋದು ಬೇಡ. ಶೇಕ್ ಬನ್ ಶೇಕ್ ಶೇಕ್ ಯಾರು ಮಾಡ ತಾನ ಆಗ್ತದೆ?
ತಾನ ಆತೈತೆ ಅಲ್ಲಿ ಅದು.
ಏನ್ ತಾನ ಆಗ್ತದೆ? ಹಾ
ಶೇಕ್
ಇದನ್ಯಾರು ಚಾಲು ಮಾಡೋರಪ್ಪ ಶಾಣೆ ಪಂಡಿತ್ಕೊಂಡ್ರೆ.
ಇಲ್ಲೇ ಇದು ಆನ್ ಐತಿ.
ಅದನ್ನ ನಮ್ಮಂಗಲ್ಲ ಅದು. ಗೈಸ್ ಈಗ ಚಾಲು ಮಾಡಕ್ಕೆ ಇಟ್ಟೇವಿ. ಈಗ ಇನ್ನೊಂದು ಎರಡು ನಿಮಿಷ ಆದ್ಮೇಲೆ ಸಿಗ್ತೇವೆ. ಬಾಯ್.
A few moments later.
ನನಗೆ ಕಾಫಿ ಅಂದ್ರೆ ಭಾಳ ಇಷ್ಟ. ಎದಕ್ಕೆ ನಂಗಾತೀನಿ ಸುಳ್ಳ?
ಕಾಫಿ ನೋಡುವ.
ಗಬ್ ಗಬ್ ಗಬ್. ಏನಾಯ್ತು ಏನಾಗೈತೆ ಏನಾಗೈತೆ ಏನಾಗೈತೆ?
ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡಿ ಬರೀ ಹೇಳ್ತೇನೆ.
ವಿಡಿಯೋ ಚಾಲು ಆಯ್ತು. ಏ ಏನಿದ ಕಬ್ಬಿನ ಕಬ್ಬಿನ ಹಾಲ?
ನೀರು ಭಾಳ ಐತಿ.
ಹ್ಮ್ ಕಬ್ಬಿನ ಹಾಲು ಕೊಡತ್ತೇವೆ ಗೈಸ್, ಬಿಸಿ ಬಿಸಿ. ನನಗಿನ್ನೂ ಸ್ವಲ್ಪ ಹಾಕ. ನನಗಿದ
ಚಾ ಟೇಸ್ಟ್ ಮಾಡ್ಬೇಕಂತೇಳಿ ಇಬ್ರು ಸ್ವಲ್ಪ ಸ್ವಲ್ಪ ಹಾಕೊಂಡಿವ್ರಿ. ಒಂದು ಗುಟುಕ್ ಕುಡ್ದು ನೋಡಿದೆ ರೀ, ಒಂದಿಟ್ಟು ಸಕ್ರೆನ ಹತ್ತಿದಿಲ್ಲ ಅದಕ್ಕೆ. ಚಾ ಅದನ್ನ ಫುಲ್ ಕೆಡಿಸ್ಬಿಟ್ಟಿದೀವಿ ರೀ. ಏನೇನು ಹಾಕಿ ಇಂತಲ್ಲಿ ಮಾಡಿದ ಚಾನ ಸರಿ ಆಗಂಗಿಲ್ಲೋ ಏನು, ನಮ್ಗೆ ಮಾಡಕ್ಕೆ ಬಂದಿಲ್ಲೋ, ನಮಗಂತೂ ಒಂದು ಗೊತ್ತಾಗಲಿಲ್ಲ ರೀ. ನೀವೇನಾರ ಇಂತಲ್ಲಿ ಹೋದಲ್ಲಿ ಚಾ ಮಾಡ್ಕೊಂಡು ಕುಡ್ದಿದ್ರ ಕಮೆಂಟ್ ಬಾಕ್ಸ್ ಕಮೆಂಟ್ ಕೊಟ್ರಿ.
One eternity later.
ಸ್ವಲ್ಪ ಹೊರಗೆ ಅಡ್ಡಾಡಿ ಬಂದೇವ್ರಿ, ಸ್ನ್ಯಾಕ್ಸ್ ಹತ್ತಿ ತಿಂದು.
ಏನ್ ಸ್ನ್ಯಾಕ್ಸ್ನಾಗ ಏನ್ ತಿಂದಿ ಸ್ನ್ಯಾಕ್ಸ್ನಾಗ?
ಈಗ ಏನು ತಿಂದಿ ಏನು ತಿಂದಿ ನೀ ಹೇಳ?
ನೀನು ತಿಂದಿಲ್ಲ ಮತ್ತೆ ಹೇಳ.
ನಾನು ತಿಂದೀನಿ French fries.
ಈಗ ನಮ್ಮ ರೂಮ್ ನಮ್ಮ ರೂಮ್ ನಂಬರ್ ಎಷ್ಟಪ್ಪ ಅಂತಂದ್ರೆ ಒನ್ ಒನ್ ಸೆವೆನ್. ನಮ್ಮ ರೂಮ್ ನಂಬರ್ ಎಷ್ಟಪ್ಪ ಅಂತಂದ್ರೆ ಒನ್ ಒನ್ ಸೆವೆನ್ ರೀ.
ತೆಗಿ.
ಕಾರ್ಡ ಹೆರ್ಚ್ಬೇಕಲ್ರಿ.
ಹೆರಚಲ್ಲೋ.
Whistling woods ರೀ.
ಹೊಡಿ ಏನು ತೋರಿಸ್ತಿ ಬರೀ.
ಹಿಂಗೆ ಹಿಡ್ದು ಹಿಂಗೆ ಮಾಡಿಬಿಡುದ್ರಿ.
ಏ ಇದು ಏ ನಿಮಗೆ ಒಂದು ಸಿಸ್ಟಮ್ ತೋರಿಸ್ಲಿ ಗೈಸ್, ಇಲ್ಲಿ ನೋಡ್ರಿ.
ಹಾಂ, ತೋರಿಸ್ರಿ.
ವಾ, ನಮಗ್ ಅವ್ರಿಗೆ ಗೊತ್ತಾಗ್ಲಿಲ್ಲ.
A few moments later.
Friends, ಈಗ ಊಟಕ್ಕೆ ಹೊಂಟೇವಿ. ಒಂಬತ್ತು ಗಂಟೆ ಆಗೈತಿ, ಊಟಕ್ಕೆ ಹೊಂಟೇವಿ. ಬರ್ರಿ, ಊಟಕ್ಕೆ ಏನೇನೈತೆ ಅಂತ ತೋರಿಸ್ತೀನಿ. ರಾತ್ರಿ ಊಟಕ್ಕೂ ವೆಜ್ ತಿನ್ನೋರು ವೆಜ್, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಇತ್ತು. ನಾವು ಎರಡೂ ಮಿಕ್ಸ್ ಹಾಕೊಂಡಿದ್ದೆವು. ಫ್ರೆಂಡ್ಸ್, ಈಗ ಹೊಳ್ಳಿ ಮುಂಜಾನೆ ಎದ್ದ ಸ್ವಿಮ್ಮಿಂಗ್ ಪೂಲಿಗೆ ಬಂದೇವ್ರಿ. ಮತ್ತು ಮುಂಜಾನೆ ಎದ್ದು ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಳಿದೇವ್ರಿ. ಅದಾದ್ಮ್ಯಾಗ ನಾಷ್ಟಾ ಮಾಡ್ಕೊಂಡು ಹನ್ನೊಂದುವರೆಗೆ ಚೆಕ್ಔಟ್ ಇತ್ತು ರೀ, ರೂಮ್ ಚೆಕ್ಔಟ್ ಇತ್ತು. ಇದ ನೋಡ್ರಿ ನಾವಿದ್ದ ರೆಸಾರ್ಟ್, ಹೊರಗಿಂದ ಹಿಂಗೆ ಕಾಣ್ತೈತಿ. ದಾಂಡೇಲಿ ಟ್ರಿಪ್ ಮುಗಿಸಿ ಮನೆ ಕಡೆ ಹೊಂಟೇವ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವಿಡಿಯೋ ಯಾರಿಗೆ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಇಲ್ಲ ಅಂತಂದ್ರೆ ಡಿಸ್ಲೈಕ್ ಮಾಡಿರಿ. ಹಂಗೆ ಇನ್ನ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಮುಂದೆ ಇದೇ ರೀತಿ ವ್ಲಾಗ್ಸ್ ನಮ್ಮ ಚಾನಲ್ನಾಗ ಬರ್ತಾ ಇರ್ತಾವೆ. ಮತ್ತೆ ಸಿಗೋಣಂತ ಮುಂದಿನ ವಿಡಿಯೋದೊಳಗೆ.